PriyankKharge ಮಾತೆತ್ತಿದ್ರೆ ಮೋದಿ ಬಗ್ಗೆ ಮಾತಾಡ್ತಾರೆ, ಯಾಕೆ ಮಾತಾಡಬಾರ್ದ ಮೋದಿ ಅವ್ರ ಬಗ್ಗೆ? ಏನ್ ನಡೀತಾ ಇದೆ? ಮೋದಿ ಅವ್ರ ಬಗ್ಗೆ ಮಾತಾಡಿದ ತಕ್ಷಣನೇ ಅವರು ದೊಡ್ಡ ದೇಶದ್ರೋಹಿಗಳು, ಪಾಕಿಸ್ತಾನಿಗಳು, ಅವ್ರು ಈ ದೇಶದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ, ಮೋದಿ ಅವರು ಅಂತಂದ್ರೆ ಒಂದು ದೇಶದ ವಿರುದ್ಧ ಮಾತಾಡ್ದಾಗೆ ಅಂತ ಯಾಕೆ ಆ ಥರದ ಒಂದು ವಿಚಾರ ಪದೇ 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 ಬರ್ತಾ ಇದೆ bjp ನಾಯಕರಿಂದ ಅಂತ ಅರ್ಥ ಆಗ್ತಾ ಇಲ್ಲ. ಯಾಕೆ ನೀವುಗಳು ಹಿಂದೆ congress ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವ್ರ ವಿರುದ್ಧ ಮಾತಾಡಿಲ್ವಾ, ಇಂದಿರಾ ಗಾಂಧಿ ಅವ್ರ ವಿರುದ್ಧ ಮಾತಾಡಿಲ್ವಾ, ರಾಜೀವ್ ಗಾಂಧಿ ಅವ್ರ ವಿರುದ್ಧ ಮಾತಾಡಿಲ್ವಾ? ಪ್ರಧಾನಮಂತ್ರಿಗಳ ವಿರುದ್ಧ ಮಾತಾಡೋದೇ ಇಡೀ ದೇಶದ ವಿರುದ್ಧ ಮಾತಾಡುವ ಹಾಗೆ ಅಂತ ಯಾಕದು ಬ್ರ್ಯಾಂಡ್ ಆಗ್ತಾ ಇದೆ, ಅದು ಯಾಕೆ ಟ್ರೆಂಡ್ ಆಗ್ತಾ ಇದೆ, ನನ್ಗೆ ಅರ್ಥನೇ ಆಗ್ತಾ ಇಲ್ಲ. ಯಾರೂ ಕೂಡ ಮೋದಿ ಅವ್ರನ್ನ ಟೀಕಿಸಬಾರ್ದು ಅಂದ್ರೆ ಹೆಂಗೆ? ಮೋದಿ ಅವರ ನೀತಿ ನಿಲುವುಗಳು ಅಥವಾ ಮೋದಿ ಅವರ ಕಾರ್ಯವೈಖರಿ ಅಥವಾ ಮೋದಿ ಅವರ ಡಿಸಿಷನ್ಸ್ಗಳನ್ನ ಯಾರು ಟೀಕೆ ಮಾಡಬಾರ್ದು, ಅವ್ರ ಬಗ್ಗೆ ಕೇಳಲೇಬಾರ್ದು ಅಂದ್ರೆ ಇದು ಪ್ರಜಾಪ್ರಭುತ್ವ ದೇಶ ಅಲ್ವಾ? ಹಾಗಾದ್ರೆ bjp ಅವರು ಮೂರೊತ್ತು ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಪಿಪ್ಪು ಕಪ್ಪು ಅಂತ ಯಾವ್ಯಾವ ರೀತಿ ಅವಹೇಳನ ಮಾಡ್ತೀರಿ? ಹಾಗಾದ್ರೆ ನೀವು ಮಾಡೋದೆಲ್ಲ ಸರಿ, ಅದೇ ಕೆಲಸನ congress ಅವ್ರು ಮಾಡಿದ್ರೆ ಅದು ದೊಡ್ಡ ತಪ್ಪು. ಇನ್ನೇನು ಆಕ್ಷೇಪಾರ್ಹ ಅಥವಾ ಏನಾದರೂ ಅಸಂಸದೀಯವಾಗಿ ಅಥವಾ ನಿಜಕ್ಕೂ ಕೂಡ ಒಂದು ದೇಶದ ಪ್ರಧಾನಿಗಳ ಘನತೆ ಗೌರವ ಹಾಳು ಮಾಡುವಂತಹ ಟೀಕೆಗಳು ಅಥವಾ ಹೇಳಿಕೆಗಳು ಅಥವಾ ಪದ ಬಳಕೆಗಳಾದರೆ ಡೆಫಿನೆಟ್ಲಿ ಇಡೀ ದೇಶವಾಗಿ ಖಂಡಿಸೋಣ. ಆದರೆ ಮೋದಿ ಅವರ ಯಾವುದೇ ಡಿಸಿಷನ್ ಅನ್ನ ಪ್ರತಿಪಕ್ಷಗಳು ಅದನ್ನ ಟೀಕೆ ಮಾಡಿಬಿಟ್ರೆ, ಮೋದಿ ಅವ್ರ ಬಗ್ಗೆ ಮಾತಾಡ್ಬಿಟ್ರೆ ಅದೇನೋ ದೊಡ್ಡ ಮಹಾಪರಾಧ ಅನ್ನೋ ಥರದಲ್ಲಿ bjp ಅವರು ಒಂಥರ ಏನು ಮೈಯೆಲ್ಲ ಒಂಥರ ಬೆಂಕಿ ಆಗೋಗ್ತಾರಪ್ಪ, ನನ್ಗೆ ಅರ್ಥನೇ ಆಗಲ್ಲ ಯಾಕೆ ಅಂತ.
ಎಸ್, ಮಾತೆತ್ತಿದ್ರೆ ಮೋದಿ ಬಗ್ಗೆ ಮಾತಾಡ್ತಾರೆ. ನಿಮ್ಮ ಪ್ರಶ್ನೆ ಏನೇ ಇದ್ರೂ ಅದನ್ನು ನಿಮ್ಮ ತಂದೆಯವರಿಗೆ ಕೇಳಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿ ಮೋದಿ ಅವರಿಗೆ ಕೇಳ್ತಾರೆ. ಅಯ್ಯ, ಯಾಕೆ? ಏನು PriyankKharge ಅವರು ಅವ್ರ ಸಚಿವರು ಕಣ್ರಿ, ಕರ್ನಾಟಕ ರಾಜ್ಯದ ಸಚಿವರು. ನರೇಂದ್ರ ಮೋದಿ ಅವರು ಕೂಡ ಒಂದು ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ ಈಗ ಪ್ರಧಾನಮಂತ್ರಿಗಳಾಗಿರೋದು. ಹಾಗಾದ್ರೆ ರಾಜ್ಯದಲ್ಲಿರುವಂತಹ ನಾಯಕರುಗಳಿಗೆ ಪ್ರಧಾನಿಗಳನ್ನ ಕೇಳಬಾರ್ದು ಅಂತ ಏನಾದರೂ ಲಿಖಿತ ರೂಲ್ಸ್ ಇದೆಯಾ ಸಂವಿಧಾನದಲ್ಲಿ, ಅಥವಾ ನಿಮ್ಮದೇ ಆದಂಥ ಏನಾದರೂ ಲಾ ಬುಕ್ಕಲ್ಲಿ ಹೇಳಿದಾರ ChalavadiNarayanaswamy ಅವರೇ? ಹೇಳಿ. PriyankKharge ಅವ್ರು ಕೇಳಬಾರ್ದು, ಅವ್ರ ಅಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಮಾತ್ರ ಕೇಳಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ? ಹಾಗಾದ್ರೆ ವಿಜಯೇಂದ್ರ ಅವರು ಮಾತೆತ್ತಿದ್ರೆ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾರಲ್ಲ, ಅವರು ಹಂಗೆ ಹೇಳ್ಬೇಕಾ? ವಿಜಯೇಂದ್ರ ಅವರೇ ನೀವು ಮಾತಾಡ್ಬೇಡ್ರಿ, ನಿಮ್ಮ ಅಪ್ಪ ಯಡಿಯೂರಪ್ಪ ಅವ್ರು ಮಾತಾಡ್ಲಿ, ನನಗೂ ಅವ್ರಿಗೂ ಸರಿ ಸಮಾನರು ಅಂತ ಹೇಳಕ್ಕಾಗತ್ತಾ? ಹಿರಿಯರೋ ಕಿರಿಯರೋ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಸ್ಥಾನಕ್ಕೆ ಒಂದು ಜವಾಬ್ದಾರಿ ಇರುತ್ತೆ, ಆ ಜವಾಬ್ದಾರಿಯ ಮೇಲೆ ಮಾತಾಡ್ತಾರೆ. Not only PriyankKharge, ಪ್ರತಿಯೊಬ್ಬರು ರೋಡಲ್ಲಿ ಹೋಗೋ, ಫುಟ್ಪಾತಲ್ಲಿ ಹೋಗೋ ಒಬ್ಬ ವೋಟ್ ಹಾಕುವಂಥ ಕಾಮನ್ ಪಬ್ಲಿಕ್ ಯಾರಿರ್ತಾನೆ ಅವನಿಗೂ ಕೂಡ ಪ್ರಶ್ನೆಯನ್ನ ಕೇಳುವಂತ ಹಕ್ಕು ಅಧಿಕಾರ ಇರುತ್ತೆ, ಕೇಳ್ತಾರೆ. ಕೇಳಿದ ಮಾತ್ರಕ್ಕೆ, ಮೋದಿ ಅವರನ್ನ ಪ್ರಶ್ನಿಸಿದ ಮಾತ್ರಕ್ಕೆ ಅವ್ರೇನ್ ದೇಶದ್ರೋಹಿಗಳಾಗಲ್ಲ ChalavadiNarayanaswamy ಅವರೇ. ನೀವು ಕೂಡ congress ಪಾರ್ಟಿಯಲ್ಲಿದ್ದಾಗ ಇದೇ ಮೋದಿ ಅವ್ರನ್ನ ಟೀಕಿಸ್ತಾ ಇದ್ರಿ, ನಮ್ ಜೊತೆಗೆ ಪ್ಯಾನಲ್ ಅಲ್ಲಿ ಕೂತ್ಕೊಂಡು ತಾವು ಮೋದಿ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ರಿ. ಆಗ ನಿಮಗೆ ಆ ಒಂದು ಇದು ಏನಂತಾರೆ, ಅದನ್ನ ಯೋಗ್ಯತೆ ಅಂತ ನಾನು ಹೇಳಲ್ಲ, ಅದು ತಪ್ಪಾಗುತ್ತೆ. ಆಗ ನಿಮಗೆ ಅದು ಜವಾಬ್ದಾರಿ ಇತ್ತ ಕೇಳೋ ಅಂಥದ್ದು? ಆಗ ನೀವು ಏನೂ ಇರಲಿಲ್ಲ. ನೀವು ಈಗ ಏನು ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕನೂ ಆಗಿರಲಿಲ್ಲ, ತಾವು ಒಬ್ಬ ವಿಧಾನ ಪರಿಷತ್ ಸದಸ್ಯನೂ ಆಗಿರಲಿಲ್ಲ, ನೀವು ಒಬ್ಬ congress ಪಕ್ಷದ ವಕ್ತಾರರಾಗಿದ್ರಿ. ಇವೊಂದು ಇವರ ಬಿಗ್ ಲೀಡರ್ congress ಪಾರ್ಟಿಯಲ್ಲಿ ಆವಾಗ. ಸೊ congress ಪಕ್ಷದ ವಕ್ತಾರರಾಗಿದ್ದಾಗ ನೀವು ಮೋದಿ ಅವ್ರನ್ನ ಬೈತಾ ಇರ್ಲಿಲ್ವಾ? ಮೋದಿ ಅವರ ವಿಚಾರಧಾರೆಗಳನ್ನ ಟೀಕೆ ಮಾಡ್ತಾ ಇರ್ಲಿಲ್ವಾ? ಹಾಗಾದ್ರೆ ಅದಕ್ಕೆ ದೊಡ್ಡ ಶ್ರೇಷ್ಠ ರಾಷ್ಟ್ರೀಯ ನಾಯಕರೇ ಬೇಕಾ ಮೋದಿ ಅವ್ರ ಬಗ್ಗೆ ಮಾತಾಡೋದಕ್ಕೆ? ಕಾಮನ್ ಪಬ್ಲಿಕ್ಕು ಮಾತಾಡ್ಬೋದು ಕಣ್ರಿ. ಇದೇ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ, ಇದೇ ನಮ್ಮ ಬ್ಯೂಟಿ. ಆನೆ ಹೋಗ್ತಿದ್ರೆ ನಾಯಿ ಬೊಗಳ್ದಂತೆ ಬೊಗಳ್ತೀರಾ? ಇದೇ ಮಾತನ್ನ ಯಾರೋ ಅಂದಿದ್ರು, ಈಗ ನಿಮ್ಮ ಪಾರ್ಟಿಯಲ್ಲೇ ಇದ್ದಾರ ಅವರು. ಆನೆ ಹೋಗ್ತಾ ಇದ್ರೆ ನಾಯಿಗಳು ಬೊಗಳ್ದಂಗೆ ಬೊಗಳ್ತಾರೆ ಅಂತ ಸಿದ್ದರಾಮಯ್ಯನವ್ರ ಪರ ಮಾತಾಡಿದ್ರು. ಆಮೇಲೆ ಒಂದು ತಿಂಗಳಿಗೇನೆ ಮತ್ತೆ bjp ಪಕ್ಷಕ್ಕೆ ಬಂದರು ಅವರು. ಹಿಂಗೆ ಆನೆ ಯಾರು ನಾಯಿ ಯಾರು? ಹಂಗಾದ್ರೆ ಆನೆ ನರೇಂದ್ರ ಮೋದಿ ಅವರು, ನಾಯಿ PriyankKharge ಅವರಾ?
ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೋದಿ ಅವ್ರನ್ನ ಯಾರು ಟೀಕಿಸ್ತಾರೋ ಅವ್ರು ನಾಯಿ ಆಗ್ಬಿಡ್ತಾರೆ, ಅವ್ರ ನಾಯಿಗೆ ಸಮ. ಏನಿದು ನಾರಾಯಣ ಸ್ವಾಮಿ ಅವರೇ, ನೀವು ಹಿಂಗೆ ಮಾತಾಡೋಕ್ಕೆ ಶುರು ಮಾಡಿದರೆ ಹೆಂಗೆ? ಆಮೇಲೆ ನಿಮ್ಮದು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರದ್ದು ಸಂಬಂಧ ನಮಗೆ ಗೊತ್ತಿಲ್ವ, ಹೆಂಗಿದ್ರಿ ನೀವು ಅಂತ? ಮಲ್ಲಿಕಾರ್ಜುನ್ ಖರ್ಗೆ ಅವರು ನೀವು ಎಷ್ಟು ಅತ್ಯಾಪ್ತರು. I know ಅವ್ರು ನಿಮಗೆ ರಾಜಕೀಯವಾಗಿ ಯಾವುದೇ ರೀತಿಯಾದಂತಹ ಸ್ಥಾನಮಾನಗಳಾಗಲಿ ಅಥವಾ ಅವರು ನಿಮಗೆ ಯಾವುದೇ ರೀತಿಯಾದಂಥ ಸಹಕಾರ ಕೊಡಲಿಲ್ಲ ಅನ್ನೋ ಒಂದು ನೋವು ನಿಮಗಿದೆ. I know that, ಅದು ಸತ್ಯ ಕೂಡ. ಅಂದ ಮಾತ್ರಕ್ಕೆ ನೀವು ನಾಯಿಗೆ, ನರಿಗೆ, ಪ್ರಾಣಿಗಳಿಗೆ ಹೋಲ್ಸೋದಾ? ರಾಜಕೀಯ ನಾಯಕರೆಲ್ಲ ಪ್ರಾಣಿಗಳಾಗಾದ್ರೆ ರಾಜ್ಯ ಆಳವ್ರು ಯಾರು? ಮೋದಿಯವ್ರ ಆನೆ, PriyankKharge ಅವರು ನಾಯಿ, ಈ ಥರ ಎಲ್ಲರೂ ನೀವು ಪ್ರಾಣಿಗಳಿಗೆ ಹೋಲಿಸ್ತಾ ಇದ್ದಾರೆ. ಪ್ರಾಣಿಗಳಿಗೂ ಮನುಷ್ಯರಿಗೂ ವ್ಯತ್ಯಾಸ ಇದೆ. ಪ್ರಾಣಿಗಳು ಪ್ರಾಣಿಗಳೇ, ಮನುಷ್ಯರು ಮನುಷ್ಯರೇ. ಸೊ ಇದಕ್ಕೆ ಅವ್ರೇನು ನಾಯಿ ಅಂತ ಅಂದಿದ್ರು, ಅದಕ್ಕೆ ಭಾಳಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಈ ಹೇಳಿಕೆನ ವಾಪಸ್ ಪಡಿಬೇಕು ಅಂತ ಕಲಬುರಗಿಯಲ್ಲಿ ಅವ್ರಿಗೆ ಮುತ್ತಿಗೆ ಎಲ್ಲ ಹಾಕಿದಾರಂತೆ. ಬನ್ನಿ, ಅವ್ರು ಏನು ಹೇಳಿದ್ರು ಕೇಳೋಣ.
ನರಿ ಕೂಗು ಗಿರಿಗೆ ಮುಟ್ಟಲ್ಲ. ನರಿ ನರಿನೇ, ಗಿರಿ ಗಿರಿನೇ. ಗುಲ್ಬರ್ಗಾದಲ್ಲಿ ಆನೆ ಹಾದು ಹೋಗ್ತಿದ್ರೆ ಅನೇಕ ಬೀದಿ ಎಲ್ಲ ಇರ್ತಕ್ಕಂಥ ನಾಯಿಗಳು ಎಲ್ಲ ಬೊಗಳ್ತವೆ. ನಾಯಿ ನಾಯಿ ಬೊಗಳು ಬಿಡ್ತಲ್ಲ ಅಂತೇಳಿ ಆನೆ ಹೊತ್ತಾದರೂ ಎದುರ್ಕೊಂಡು ಹಿಂದಕ್ಕೆ ನೋಡಿದ್ದನ್ನು ಯಾರಾದರೂ ಗಮನಿಸಿದ್ದೀರಾ? ಸಾಧ್ಯ ಇಲ್ಲ. ನಿಮ್ಮ ಕೂಗು ಅಷ್ಟೇ. ನೀವು
ಇಲ್ಲಿ ಆನೆ ಯಾರು, ನಾಯಿ ಯಾರು?
ಆನೆ ಯಾರು ಅಂತ ಹೇಳ್ಬೇಕಾ? ಪ್ರಧಾನಮಂತ್ರಿ. ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ? ಅದೇ PriyankKharge ರೀ. ನರಿ ಕೂಗು ಗಿರಿಗೆ ಮುಟ್ಟಲ್ಲ. ನರಿ ನರಿನೇ, ಗಿರಿ ಗಿರಿನೇ. ಗುಲ್ಬರ್ಗಾದಲ್ಲಿ ಆನೆ ಹಾದು ಹೋಗ್ತಿದ್ರೆ ಅನೇಕ ಬೀದಿ ಎಲ್ಲ ಇರ್ತಕ್ಕಂಥ ನಾಯಿಗಳು ಎಲ್ಲ ಬೊಗಳ್ತವೆ. ನಾಯಿ ನಾಯಿ ಬೊಗಳು ಬಿಡ್ತಲ್ಲ ಅಂತೇಳಿ ಆನೆ ಹೊತ್ತಾದರೂ ಎದುರ್ಕೊಂಡು ಹಿಂದಕ್ಕೆ ನೋಡಿದ್ದನ್ನು ಯಾರಾದರೂ ಗಮನಿಸಿದ್ದೀರಾ? ಸಾಧ್ಯ ಇಲ್ಲ. ನಿಮ್ಮ ಕೂಗು ಅಷ್ಟೇ. ನೀವು
ಇಲ್ಲಿ ಆನೆ ಯಾರು, ನಾಯಿ ಯಾರು?
ಆನೆ ಯಾರು ಅಂತ ಹೇಳ್ಬೇಕಾ? ಪ್ರಧಾನಮಂತ್ರಿ. ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ? ಅದೇ PriyankKharge ರೀ.